Hello hi friends, welcome back to our YouTube channel. ಇನ್ನು ಹಿಂದಿನ ವ್ಲಾಗಲ್ಲಿ ಹೇಳಿರೋ ಹಾಗೆಯೇ ಮುಂದಿನ ವೀಡಿಯೋದಲ್ಲಿ ನಾ ಯಾರು ನಮ್ಮ ಮನೆಯಲ್ಲಿ ತೀರೋದ್ರು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಈ ಲೈಟ್ ಬ್ಲೂ ಸ್ಯಾರಿ ಉಟ್ಕೊಂಡಿದ್ದಾರಲ್ವ, ಅವರೇ ನಮ್ಮತ್ತೆ. ಅವರೇ ಲಾಸ್ಟ್ ವೀಡಿಯೋಸಲ್ಲಿ ನೋಡೋದಾದರೆ ನಮ್ಮತ್ತೆ ತವ್ರ ಮನೆ ದೇವರು ಅಂತ ವ್ಲಾಗ್ ಮಾಡಿದ್ದೆ. ಲಾಸ್ಟ್ ವೀಡಿಯೋನೇ ಅದು. ನಮ್ಮ ಅತ್ತೆಯವ್ರ ಜೊತೆ ಅದು ಎಂಡ್ ವೀಡಿಯೋ ಆಗುತ್ತೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಗಾಯ್ಸ್ ಮಾತ್ರ. ಸೋಮವಾರದ ದಿವಸ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ನಮ್ಮತ್ತೆ ಯಾವತ್ತೂ ನಮ್ಮನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರಲಿಲ್ಲ, ಅವತ್ತು ಕರ್ಕೊಂಡು ಹೋಗಿದ್ರು ದೇವಸ್ಥಾನಕ್ಕೆ. ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಬಂದ್ವಿ. ಮಂಗಳವಾರ ದಿವಸ ಇಲ್ಲಿಂದ ಹೊರಟರು. ಅವರಿರೋದು ಬಂದು ದೇವನಹಳ್ಳಿ ಹತ್ರ ವಿಜಯಪುರದಲ್ಲಿ. ಅಲ್ಲೇ ಸುಮಾರು ವರ್ಷದಿಂದ ಅಲ್ಲೇ ಇದ್ದರು. ನಾವು ಬಂದು ಬೆಂಗಳೂರಲ್ಲಿ ಸೆಟ್ಲಾಗಿದ್ವಿ. ಇನ್ನು ಹಾಗಾಗಿ ಬಂದು ಹೋಗ್ತಾಯಿದ್ರು, ನಾವು ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ತುಂಬ ಚೆನ್ನಾಗೇ ಇತ್ತು ನಮ್ಮ ಬಾಂಡಿಂಗ್ ಅಂತೂ. ತುಂಬ ನನ್ನ ತಾಯಿಗಿಂತ ಹೆಚ್ಚಾಗಿ ನನ್ನ ಅತ್ತೆ ನೋಡ್ಕೊಂಡಿದ್ದಾರೆ. ನನ್ನ ಅತ್ತೆ ಅನ್ನೋದಕ್ಕಿಂತ ನನ್ನ ಅಮ್ಮ ಅಂತಲೇ ಅವ್ರನ್ನ ಕರಿತಾ ಇದ್ದಿದ್ದು. ಬಟ್ ಇಷ್ಟು ಜಲ್ದಿ ಅವ್ರನ್ನ ಕಳ್ಕೊತೀವಿ ಅಂತ ನಾವು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಮಂಗಳವಾರ ದಿವಸ ಇಲ್ಲಿಂದ ಹೊರಟರು. ಬುಧವಾರ ಚೆನ್ನಾಗಿದ್ದಾರೆ. ಗುರುವಾರ ಒಂದು ಸ್ವಲ್ಪ ಫೀವರ್ ಬಂದಿದೆ. ಫೀವರ್ ಬಂದಿದೆ. ಇವ್ರು ನಮ್ಮ ನಾದಿನಿಯವರು ಅವ್ರ ಜೊತೆದಲ್ಲೇ ಇರೋದು. ನಿಮ್ಗೆ ತಿಳಿದಿರೋ ಹಾಗೆ ನಮ್ಮ ಯಜಮಾನ್ರು ನಿಮಗೆ ತಿಳಿದಿರೋ ಹಾಗೆ ನಮ್ಮ ಅತ್ತೆ ನಮ್ಮ ನಾದಿನಿಯರ ಜೊತೆದಲ್ಲೇ ಇರೋದು. ಇನ್ನು ಅವ್ರು ನಮಗೆ ಗುರುವಾರ ದಿವಸ ಒಂದು ಸ್ವಲ್ಪ ಫೀವರ್ ಬಂದಿದೆ. ಶುಕ್ರವಾರ ದಿವಸ ಚೆನ್ನಾಗೇ ಮಾತಾಡಿದ್ದಾರೆ, ಚೆನ್ನಾಗೇ ಇದ್ದರು. ಬೆಳಗ್ಗೆ ಹಾಸ್ಪಿಟಲ್ ಕರ್ಕೊಂಡೋಗಿದ್ದಾರೆ, ಒಂದು ಡ್ರಿಪ್ಸ್ ಬಾಟ್ಲ್ ಹಾಕ್ಸಿದ್ದಾರೆ. ಮಧ್ಯಾಹ್ನದ ತನಕ ಚೆನ್ನಾಗೇ ಇದ್ದಾರೆ. ಮಧ್ಯಾಹ್ನ ಒಂದು ಸ್ವಲ್ಪ ಗಂಜಿ ಏನೋ ಕುಡ್ದಿದ್ದಾರೆ. ಸಂಜೆ ಆರು ಆರೂವರೆಗೆ ಫೋನ್ ಮಾಡಿದ್ರು ನಮ್ಮ ನಾದಿನಿ, ಇನ್ನಿಲ್ಲ ಅಂತ. ಬೇಜಾರಾಯಿತು ಗಾಯ್ಸ್. ಇನ್ನು ಆ ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿ. ಇದು ಲಾಸ್ಟ್ ವಿಡಿಯೋ ಆಗುತ್ತೆ ನನಗೆ ಅಂತ ನನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಇದು ಲಾಸ್ಟ್ ಫೋಟೋ ಪಿಕ್ಕು. ಇನ್ನು ನಮ್ಮ ಅತ್ತೆಯವ್ರದ್ದು ನೋಡ್ಬೋದು, ಶ್ರಾದ್ದ ಮಾಡಿದ್ದು ಪುಣ್ಯ. ಈ ವಿಡಿಯೋದಲ್ಲೇ ಲೀಲಾವತಿ ಅಮ್ಮವ್ರದ್ದು ವೀಡಿಯೋಸು ಬರುತ್ತೆ. ನಮ್ಮ ಯಜಮಾನ್ರು ಕಳ್ಕೊಂಡಂಗೆ ವಿನೋದ್ ರಾಜ್ ಅವರು ಅಣ್ಣನೂ ಅವರು ತಾಯಿನ ಕಳ್ಕೊಂಡು ಒಂದು ಗುಡಿನೇ ಕಟ್ಸಿದ್ದಾರೆ. ಅದ್ರ ವಿಡಿಯೋನು ಇದರಲ್ಲೇ ಹಾಕ್ತೀನಿ ನೋಡಿ ಗಾಯ್ಸ್. ವರನಟಿ ಡಾಕ್ಟರ್ ಲೀಲಾವತಿ ಅಮ್ಮನವ್ರದ್ದು ದೇಗುಲ ಇದ್ದು, ಇನ್ನು ವಿನೋದ್ ರಾಜ್ ಸರ್ ಅವರು ಈ ದೇಗುಲನ ಕಟ್ಸಿರೋದಕ್ಕೆ ತುಂಬಾ ಆ ತಾಯಿ ಎಷ್ಟು ಪುಣ್ಯ ಮಾಡಿರಬೇಕು ಅಂಥ ಮಗನ ಪಡೆಯೋದಕ್ಕೆ, ಅಂಥ ತಾಯಿನ ಪಡೆಯೋದಕ್ಕೆ ಆ ಮಗ ಎಷ್ಟು ಪುಣ್ಯ ಮಾಡಿರಬೇಕು. ತುಂಬಾ ಸುಂದರವಾಗಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಅಲ್ಲಿ ಬರೋ ಜನಕ್ಕೆ ಹೊಟ್ಟೆ ಹಸುಕೊಂಡು ಹೋಗಬಾರ್ದು ಅಂತ ಅಲ್ಲಿಂದ ಪ್ರಸಾದ ಕೂಡ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು ಗೈಸ್. ನಾವು ಹೋಗೋದಕ್ಕೂ ಅವರು ಮನೆಗೆ ಹೋಗೋದಕ್ಕೂ ಐದು ನಿಮಿಷ ಹೆಚ್ಚು ಕಮ್ಮಿ ಆಗಿತ್ತು. ಇನ್ನು ಐದು ನಿಮಿಷ ಮುಂಚಿತವಾಗಿ ಹೋಗಿದ್ದಿದ್ರೆ ಅವ್ರನ್ನ ಭೇಟಿ ಮಾಡ್ಬೋದಾಗಿತ್ತು ವಿನೋದ್ ಸರ್ನ. ಬಟ್ಟು ನಾವು ಒಂದು ಅದನ್ನು ಮಿಸ್ ಮಾಡ್ಕೊಂಡ್ವಿ. ಇನ್ನು ಆ ತಾಯಿ ಎಷ್ಟು ಪುಣ್ಯ ಮಾಡಿರಬಹುದು ನೋಡಿ ಇಂಥ ಮಗನ್ನ ಪಡೆಯೋದಕ್ಕೆ. ಪ್ರತಿಯೊಂದು ಮಕ್ಕಳು ಅರ್ಥ ಮಾಡ್ಕೊಬೇಕು. ತಂದೆ ತಾಯಿನೇ ಮೊದಲನೇ ಮೊದಲನೇ ದೇವರು ಅಂತ ಹೇಳ್ತಾರೆ. ಆ ತಂದೆ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಭಗವಂತ ನಮ್ಮನ್ನು ಅಷ್ಟೇ ಚೆನ್ನಾಗಿಟ್ಟಿರ್ತಾನೆ. ಈ ವಿಡಿಯೋ ಮುಖಾಂತರ ಪ್ರತಿಯೊಬ್ಬರಿಗೂ ಹಂಬಲ್ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನಿಮ್ಮ ತಂದೆ ತಾಯಿಂದಿರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೇನೂ ನೋವು ಕೊಡಬೇಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಇನ್ನು ಅವ್ರು ಮಾಡಿರೋ ಸಿನಿಮಾಗಳ ಬಗ್ಗೆ ಇಲ್ಲೊಂದೊಂದು ಫೋಟೋಸು ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಗಾಯ್ಸ್ ಮಾತ್ರ ಅಷ್ಟು ಮೂವಿ ನಾವು ನೋಡಿರೋದೇ ಇಲ್ಲ. ಯಾವ ಈಗ ಬರ್ತಾ ಇರೋ ಮೂವಿಗೂ ಹಾಗೆ ಬರ್ತಾ ಇದ್ದಿದ್ದ ಮೂವಿಗೂ ಎಷ್ಟು ವ್ಯತ್ಯಾಸ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸಲಿ ನಿಮ್ಮ ಕೈಲಾದರೆ ಹೋಗಿ ಬನ್ನಿ. ಒಂದ್ಸಲಿ ಅಲ್ಲಿಗೆ ಹೋಗಿ ಬಂದರೆ ಏನೋ ಒಂಥರ ಶಾಂತ ಸಿಗ್ತೈತೆ, ಮನ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಅದು ನಾನು ಅನುಭವಿಸಿದ್ದೀನಿ, ಹಾಗಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನಾವು ಬರಬೇಕಾದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ವಲ್ಲ, ಬರಬೇಕಾದ್ರೆ ಆನ್ the way ನೋಡ್ಕೊಬಂದ್ವಿ. ಅವರು ತೀರೋದಾಗಿಂದ ಸುಮಾರು ಸಲ ಹೋಗಬೇಕು, ನೋಡ್ಕೊಬರ್ಬೇಕು ಅಂತ ಆಸೆ ಇತ್ತು. ಆ ಆಸೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ಇದೇ ರೋಡಲ್ಲೇ ಇರೋದು, ಹೋಗಿ ಬರೋಣ ಒಂದ್ಸಲಿ ಅಂತಂದೆ. ಸರಿ ಹೋಗೋಣ ಅಂತಂದ್ವಿ. ಇನ್ನು ನಾವು ಬೆಳಗ್ಗೆಯಿಂದನೂ ತಿಂಡಿ ಟಿಫನ್ ಮಾಡ್ಕೊಬಂದಿದ್ವಿ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಹಾಗಾಗಿ ಅಲ್ಲಿ ಬಂದಾಗೂ ಪ್ರಸಾದ ಸಿಕ್ತು, ಒಂಥರ ನೆಮ್ಮದಿ ಆಯಿತು. ತುಂಬಾ ಪೀಸ್ಫುಲ್ಲಾಗಿದೆ. ಒಂದ್ಸಲಿ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ, ಹೋಗಿ ಬನ್ನಿ. ಪ್ರತಿಯೊಂದು ತಾಯಿ ಮಗನಿಗೂ ಬಾಂಧವ್ಯ ಯಾವ ರೀತಿ ಇದೆ ಅಂತ ಇಲ್ಲಿಗೆ ಹೋಗಿ ಬಂದರೆ ತಿಳ್ಕೊಳ್ಳಿ. ತುಂಬ ಚೆನ್ನಾಗಿದೆ ಗೈಸ್ ಮಾತ್ರ. ಒಂದ್ಸಲಿ ಆದರೂ ವಿಸಿಟ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ನಿಮ್ಮ ತಂದೆ ತಾಯಿನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಒಂದ್ಸಲಿ ಹೋಗಿ ಬನ್ನಿ.
ಆಸೆ ಹಿಂಗೆ ಅಮ್ಮ. ಇದು ವಿಜಯಶಾಂತಿ. ಹ್ಞೂ, ಅಪ್ಪು ಅಲ್ಲ, ಅವ್ರ ಮಗನೇ ವಿನೋದ್ ರಾಜ್ ಅವರು. ಹಾಂ ಹಾಂ, ಇದೆ, ಈ ಮೂವಿ ಇದೆ, ಡ್ಯಾನ್ಸ್ ರಾಜ ಡ್ಯಾನ್ಸ್. ಸಖತ್ತಾಗಿದ್ರಲ್ಲ ಅವಾಗ, ಒಂಥರ ಸ ಅವಾಗ ಸಖತ್ತಾಗಿದ್ರಕ್ಕ, ಒಳ್ಳೆ ಇದು ಇದ್ರು.
ಒಳ್ಳೆ ಆಕ್ಷನ್ಗಳು ಮಾಡೈತೆ ಮಾಡಿದ್ರಾಗ. ಇದೆಲ್ಲ ಮೊನ್ನೆ ಮೊನ್ನೆ ಹಿಡ್ದು
ಇದು ಇದು ಮೊನ್ನೆ ಮೊನ್ನೆ ಹಿಡ್ದಿದ್ದು ಇದು. ಇದು ಹ್ಞೂ ಸಾಯೋ ಟೈಮಲ್ಲಿ ಹುಷಾರಿರ್ಲಿಲ್ವಲ್ಲ, ಅವಾಗ ಬಂದಿದ್ರಲ್ಲ ಅವಾಗಂತ.
ಹುಷಾರಿಲ್ದಿದ್ದಾಗೇನು.
ಇವ್ರು ನೋಡು, ಸುಧಾಮೂರ್ತಿ ಅವರಮ್ಮ.
ಡಿ ಕೆ ಶಿವಕುಮಾರು ಬಂದವನೆ.
ಬಂದವ್ರೆ.
ಸಿದ್ದರಾಮಯ್ಯ ಬಂದವನೆ, ಯಡಿಯೂರಪ್ಪ.
ಯಡಿಯೂರಪ್ಪ. ಇದು ಪದ, ಇದು ಡಾಕ್ಟರೇಟನ್ನು ಕೊಟ್ಟಾಗಿದ್ದು. ಏ, ಉಲ್ಟಾ ಬರ್ತದೆ, ಬರಬೇಕು. ಇದು ಸಕ್ಕತ್ತಾಗವ್ರೆ. ಇದರಲ್ಲಿ ಚೆನ್ನಾಗವ್ರೆ.
ಬೆಳೆ.
ಹಾಂ, ಅವ್ರದ್ದೇ ತೋಟದ್ದಿದು.
ಹ್ಞೂ.
ಇದು ಅಷ್ಟೆ. ಇದು ಯಾವ ಮೂವಿದು? ಹಿಂಗೆ ಹೋಗೋದು, ಬರ್ರಿ. ಸಕ್ಕತ್ತಾಗಿ.
ನೀವು ವಿಡಿಯೋ ನೋಡಿದ್ದೀರಲ್ಲ ಗಾಯ್ಸ್, ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬಾ ಸುಂದರವಾಗಿ ಗಾರ್ಡನ್ ಏರಿಯಾ, ಅಮ್ಮನಿಗೆ ಗಿಡ ಮರಗಳು ಅಂದರೆ ಒಂಥರ ಪ್ರೀತಿ ಇತ್ತು. ಆ ಪ್ರೀತಿದಲ್ಲೇ ಆ ಗಿಡ ಮರಗಳು ಎಲ್ಲ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಇನ್ನು ಆಪೋಸಿಟಲ್ಲೇ ಅಣ್ಣ ಅವ್ರ ಮನೆ, ಅದು ವಿನೋದ್ ರಾಜ್ ಸರ್ ಅವ್ರ ಮನೆ ಆಪೋಸಿಟಲ್ಲೇ ಇದೆ ಅಂತೆ. ಇನ್ನು ನಾವು ಒಂದು ಐದು ನಿಮಿಷ ಮುಂಚಿತವಾಗಿ ಹೋಗಿದ್ರೆ ಅವ್ರನ್ನೂ ಭೇಟಿಯಾಗ್ಬೋದು. ಒಂಥರ ಅದು ಮಿಸ್ ಆಯಿತು, ಒಂಥರ ಫೀಲ್ ಇದೆ. ಇಷ್ಟು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಒತ್ತೋದಂತೂ ಮರಿಬೇಡಿ ಗಾಯ್ಸ್. ಪ್ರೀತಿಯಿಂದ ನಿನ್ನ ತಾಯಿ ತಂದೆನ ನೋಡ್ಕೊಳ್ಳಿ. ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ನಂದೇನಾದರೂ ಮಾತಲ್ಲಿ ತಪ್ಪಿದರೆ ಕ್ಷಮಿಸಿ. ವಿಡಿಯೋ ನೋಡಿರೋದಕ್ಕೆ thanks.
Nice ಸಗಣಿ ಅಂತ ಇಲ್ಲಿ ಸಗಣಿ ಸಗಣಿ.